Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಅಪೊಸ್ತಲರ ಕೃತ್ಯಗಳು ಎರಡನೆಯ ಅಧ್ಯಾಯ ಇಪ್ಪತ್ತೈದನೆಯ ವಚನದಲ್ಲಿ, ಆತನ ವಿಷಯದಲ್ಲಿ ದಾವೀದನು ನೋಡುತ್ತಿದ್ದನು, ನಾನು ಕದಲದಂತೆ ಆತನು ನನ್ನ ಬಲಗಡೆಯಲ್ಲಿಯೇ ಇದ್ದಾನೆ. ಆದ ಕಾರಣ ನನ್ನ ಹೃದಯವು ಹರ್ಷಿಸಿತು, ನನ್ನ ನಾಲಿಗೆಯು ಉಲ್ಲಾಸಧ್ವನಿಯನ್ನು ಮಾಡಿತು, ನನ್ನ ಶರೀರವು ನಿರೀಕ್ಷೆಯಿಂದ ನೆಲೆಯಾಗಿರುವುದು. ಆಮೇನ್. ಹೌದು ಪ್ರಿಯ ದೇವ ಜನರೇ, ನೀವು ಕದಲದಂತೆ ಆತನು ನಿಮ್ಮ ಬಲಗಡೆಯಲ್ಲಿಯೇ ಇದ್ದಾನೆ. ನಿಮ್ಮ ಹೃದಯವು ಹರ್ಷಿಸುವುದು, ನಿಮ್ಮ ನಾಲಿಗೆಯು ಉಲ್ಲಾಸಧ್ವನಿ ಮಾಡುವುದು, ನಿಮ್ಮ ಶರೀರವು ನಿರೀಕ್ಷೆಯಿಂದ ಆತನಲ್ಲೇ ನೆಲೆಯಾಗಿರುವುದು. ಭಯಪಡಬೇಡಿರಿ, ಧೈರ್ಯದಿಂದಿರಿ, ಏಕೆಂದರೆ ನಿಮ್ಮನ್ನು ಶೋಧಿಸಲು ಬರುವ ಆ ಸೈತಾನನನ್ನು ನಿಮ್ಮ ಕಾಲು ಕೆಳಗೆ ಹಾಕಿ ತುಳಿಸಿ ಬಿಡುವನು. ನೀವು ಏಕ ಮನಸ್ಸುಳ್ಳವರಾಗಿರ್ರಿ. ನೀವು ಆತನನ್ನು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವಿರಿ. ಹೌದು ಪ್ರಿಯ ದೇವಜನರೇ, ಇಂದಿಗೂ ಎಂದೆಂದಿಗೂ ಕದಲದಂತೆ ಆತನ ಮುಂದೆ ನಿಲ್ಲಿರಿ. ಏಕೆಂದರೆ ನಿಮ್ಮ ಬಲಗಡೆಯಲ್ಲಿಯೇ ಇದ್ದು ನಿಮ್ಮನ್ನು ಬಲಪಡಿಸುವನು. ಆಮೇನ್. ನಿಮ್ಮ ರಕ್ಷಕನಾದ ಯೇಸು ಕ್ರಿಸ್ತನು ಹೀಗನ್ನುತ್ತಾನೆ, ನಾನೇ ಪುನರುತ್ಥಾನವು ಜೀವವೂ ಆಗಿದ್ದೇನೆ. ನನ್ನನ್ನು ನಂಬುವವರು ಸತ್ತರೂ ಬದುಕುವರು ಮತ್ತು ಬದುಕುತ್ತಾ ನನ್ನನ್ನು ನಂಬುವ ಪ್ರತಿ ಒಬ್ಬನೂ ಎಂದಿಗೂ ಸಾಯುವುದಿಲ್ಲ. ಆಮೇನ್. ಪ್ರಿಯ ದೇವಜನರೇ, ನೀವು ದೇವರನ್ನು ನಂಬಿದ್ದರಿಂದ ಆತನು ನಿಮ್ಮ ಬಲಗಡೆಯಲ್ಲಿಯೇ ಇದ್ದಾನೆ. ಇವತ್ತು ಆತನ ಶಬ್ದಕ್ಕೆ ಕಿವಿಗೊಟ್ಟರೆ ಎಷ್ಟೋ ಒಳ್ಳೆಯದು. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ. ಆಮೇನ್.
ನಿನ್ ವಾಕ್ಯವೇ ನನಗೆ ಜೀವ ಕೊಡುವುದು, ನನ್ ವೇದನೆಗೆ ನೆಮ್ಮದಿ ನೀಡುವುದು. ನಿನ್ ವಾಕ್ಯವೇ ನನಗೆ ಜೀವ ಕೊಡುವುದು, ನನ್ ವೇದನೆಗೆ ನೆಮ್ಮದಿ ನೀಡುವುದು. ನನ್ ಜೊತೆಯಲ್ಲಿ ಮಾತಾಡು ಪ್ರಭುವೇ, ನೀನೇ ಮಾತಾಡುವಯ್ಯ. ನನ್ ಜೊತೆಯಲ್ಲಿ ಮಾತಾಡು ಪ್ರಭುವೇ.